ಇವರು ನಂತರ ಮ್ಯಾನೇಜರ್ ಹೇಳಿದ್ರು, ಸ್ವಲ್ಪ ನಿಮ್ದು ಅಸೋಸಿಯೇಷನ್ ಎಲ್ I C ಹೇಗಿದೆ ಅಂತ ಎರಡು ಮಾತು ಹೇಳಿ ಅಂದ್ರು. ನಾನು ಸಾಧಾರಣ ಎಂಬತ್ತೇಳನೇ ಇಸ್ವಿಯಿಂದನೂ ಎಲ್ I C ನನ್ನ ಅಸೋಸಿಯೇಷನ್ ಇದೆ. ಎಲ್ I C ಯಾಕೆಂದ್ರೆ ಇದು ಒಂದು ಅತ್ಯಂತ ನಂಬಿಕಸ್ಥ ಸಂಸ್ಥೆಯಾಗಿ ಬೆಳ್ಕೊಂಡ್ಬಂದಿದೆ. ನಾನು ಎಷ್ಟೋ ಪಾಲಿಸಿ ಇತ್ತು, ಎಲ್ಲ ಪಾಲಿಸಿ ನನಗೆ ಆಕ್ಚುಲಿ ನಾವು ಪಾಲಿಸಿ ಮಾಡಿದೆಲ್ಲ ಮರ್ತೋಗ್ತಿತ್ತು. ಆದರೆ ರೆಗ್ಯುಲರ್ ಆಗಿ ಅವರೇ ಬಂದು ಆ ಒಂದು ಮೆಚೂರ್ ಇದಾದ ತಕ್ಷಣ ಬಂದು ದುಡ್ಡು ಕೊಟ್ಟು ಇದು ಅಂದ್ರೆ ಆ ಸಂಸ್ಥೆಯ ಒಂದು ನಂಬಿಕೆ ಅರ್ಹತೆ ತುಂಬಾ ಚೆನ್ನಾಗಿದೆ. ನನ್ನ ಅಂದ್ರೆ ಪಾಲಿಸಿ ನನ್ನ ಪಕ್ಕದಲ್ಲಿ ಲ್ಯಾಪ್ಸ್ ಯಾವುದು ಆಗಲಿ, ಯಾಕಂದ್ರೆ ನಾವು ಇದು ಕೊಟ್ಟಿದ್ದೆ, ಯಾವುದು ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಿದ್ದೆ. ಆದ್ರೂ ಬೈ ಚಾನ್ಸ್ ಕೆಲವು ಹೆಚ್ಚು ಕಡಿಮೆ ಆದಾಗ ಅವರ ಬಂದು ನೆನಪು ಮಾಡಿಸ್ಬಿಟ್ಟು ಇದು ಮಾಡ್ತಾ ಇದ್ರು. ಅಂದ್ರೆ ಆ ಒಂದು ಆ, ಆ ಒಂದು ನಂಬಿಕೆ ಉಳಿಸ್ಕೊಂಡಿದ್ದಾರೆ. ಕೆಲವು ಪ್ರೈವೇಟ್ ಕಂಪನಿಗಳು ಏನಾಗ್ತಾರೆ, ಅವ್ರು ಲ್ಯಾಪ್ಸ್ ಆಗದೆ ಕಾಯ್ತಿರ್ತಾರೆ. ಲ್ಯಾಪ್ಸ್ ಆದ ತಕ್ಷಣ ಅದಕ್ಕೆ ಮತ್ತೆ ಎಕ್ಸ್ಟ್ರಾ ಮತ್ತು ರಿನ್ಯೂ ಮಾಡೋಕೆ ಸುಮಾರು ಎಕ್ಸ್ಟ್ರಾ ಫೈನ್ ಅದು ಇದು ಮಾಡ್ಕೊಂಡು ಸುಮ್ಮನೆ ಮತ್ತು ಕಸ್ಟಮರ್ಸ್ ಬರ್ಡನ್ ಮಾಡ್ತಿದ್ರು. ಬಟ್ ಎಲ್ I C ಹಾಗೆ ಆಗಿಲ್ಲ, ಇದು ತುಂಬಾ ಸಂತೋಷ. ಹಾಗಾಗಿ ಎಲ್ I C ನಮಗೆ ಪ್ರತಿಯೊಬ್ಬರಿಗೂ ಕೂಡ ಎಲ್ I C ಬಗ್ಗೆ ಒಂದು ನಂಬಿಕೆ ಬೆಳೆದು ಬಂದಿದೆ. ನೀವು ಇಷ್ಟಂದ್ರೆ ಇದ್ದೀರಾ, ಅದು ಅದು ಕೂಡ ಒಂದು ತುಂಬಾ ಸಂತೋಷ. ಇಷ್ಟರಿಗೆ ಒಂದು ಅದೊಂದು ಎಂಪ್ಲಾಯೀಸ್ ಮಾತ್ರ, ಏಜೆಂಟ್ಸ್ ಅಷ್ಟರಿಗೆ ಒಂದು ಜೀವನಕ್ಕೆ ಒಂದು ಎಲ್ I C ಸಂಸ್ಥೆ ಅವಕಾಶ ಮಾಡಿಕೊಟ್ಟಿದೆ. ಈ ಅರವತ್ತೆಂಟು ವರ್ಷದಲ್ಲಿ ಅದು ದೊಡ್ಡ ಒಂದು ಹೆಮ್ಮರವಾಗಿ ಬೆಳೆದಿದೆ. ಚಿಕ್ಕ ಸಣ್ಣ ಗಿಡ ಇದ್ದಿದ್ದು ಹೆಮ್ಮರವಾಗಿ ಬೆಳೆದಿದೆ. ಅದು ಇನ್ನೂ ಮುಂದೆ ಮುಂದುವರೆದು ಹಾರೈಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಧನ್ಯವಾದಗಳು. ಎಲ್ I C ಬಗ್ಗೆ ಇವ್ರು ಹೇಳಿದಾಗೆ ತುಂಬಾ ದೊಡ್ಡ, ಭಾರಿ ದೊಡ್ಡದಾಗಿ ಬೆಳೆದಿದೆ. ಇದಕ್ಕೆ ಮೈನ್ ಕಾರಣ ಏನ್ ಅನ್ಸುತ್ತೆ ಅಂದ್ರೆ ನಿಮ್ಮ ನಿಮ್ಮ ಒಂದು ಟೀಮ್ ಯೂನಿಟ್ ಯೂನಿಟಿಯಿಂದ, ನಿಮ್ಮ ಹಾರ್ಡ್ ವರ್ಕ್ ಇಂದ ಇಷ್ಟು ಮೇಲೆ ಬೆಳೆದಿದೆ ಅನ್ಸುತ್ತೆ. ಮ್ಯಾನೇಜರ್ಸ್ ಆಗಲಿ, ಮತ್ತೆ ಯಾವುದೇ ಏಜೆಂಟ್ಸ್ ಇರ್ಬೋದು, ಆ, ನಿಮ್ಮ ಡೆವಲಪ್ಮೆಂಟ್ ಆಫೀಸರ್ಸ್ ಆಗಲಿ, ಎಲ್ಲರದು ಆ ಕನ್ವಿನ್ಸಿಂಗ್ ಕೆಪಾಸಿಟಿಯಿಂದ ಆಕ್ಚುಲಿ ಅಷ್ಟೊಂದು ಪಾಲಿಸಿಗಳನ್ನ ಪಡ್ಕೊಂಡಿರುತ್ತೆ ಅದು. ಹಾಗಾಗಿ ಮತ್ತೊಂದು ಜನರಿಗೆ ನಂಬಿಕೆ ಅಂತೂ ತುಂಬಾ ಚೆನ್ನಾಗಿ ಉಳಿಸ್ಕೊಂಡಿದೆ. ಯಾರೇ ನಮ್ಮ ಸ್ಟಾ ಈವನ್ ನಮ್ಮ ಸ್ಟಾಫ್ ಸಹ ಅವ್ರಿಗೆ ಬರೋ ಸಂಬಳದಲ್ಲಿ ಸಹ ನಮ್ಮ ಎರಡು ಮೂರು ಜನ ಇದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಕನ್ವಿನ್ಸಿಂಗ್ ಕೆಪಾಸಿಟಿ ಇರೋದ್ರಿಂದ ಆಕ್ಚುಲಿ ಅವರಿಗೆ ನಂಬಿಕೆ, ನಮ್ಮ ಸ್ಟಾಫಿಗಾಗ್ಲಿ ಯಾರೇ ಜನರಿಗಾಗ್ಲಿ ನಂಬಿಕೆ ನಂಬಿಕೆ ಭಾರಿ ಮುಖ್ಯ. ಯಾವ ಕಂಪ್ನಿ ಮುಳುಗೋ, ಯಾವ ಬ್ಯಾಂಕ್ ಮುಳುಗೋ ಅನ್ನೋ ಇಲ್ಲ, ಅಷ್ಟು ಚೆನ್ನಾಗಿ ಮೇಲೆ ಬಂದಿದೆ. ಆ, ಹೀಗೆ ನಿಮ್ಮ ಟೀಮ್ ವರ್ಕ್ ತುಂಬಾ ಚೆನ್ನಾಗಿ ಮುಂದುವರಿಲಿ. Thank you.
ಆಗುತ್ತೆ. ಯಾಕಂತಂತಂದ್ರೆ ಸೆಪ್ಟೆಂಬರ್ ಎರಡನೇ ತಾರೀಕಿಂದನೂ ಕೂಡ ಪ್ರತಿಯೊಬ್ಬರಲ್ಲೂ ಅದೇ ಒಂದು ಆಸಕ್ತಿ, ಅದೇ ಒಂದು ಸಂಭ್ರಮ, ಅದೇ ಒಂದು ಸಡಗರ ನಾನು ಇವತ್ತು ಕೂಡ ನೋಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಮತ್ ಎಲ್ಲರೂ ಇಲ್ಲಿ ಸೇರಿದವ್ರಿಗೆ ಒಂದು ಜೋರಾದ ಚಪ್ಪಾಳೆ. ಯಾಕಂತಂದ್ರೆ ನಾವು ನೋಡ್ಬೋದು, ಅರಸೀಕೆರೆ ಶಾಖೆ ಈ ಒಂದು ಸಂಭ್ರಮ ಸಡಗರಕ್ಕೆ ತಾವೆಲ್ಲರೂ ಕೂಡ ಹಾಜರಾಗಿದ್ದೀರಿ. ತಾವೇ ಪ್ರತ್ಯಕ್ಷ ಸಾಕ್ಷಿಗಳು ಅಂತ ಹೇಳ್ಬಿಟ್ಟು ನಾನು ಮನ್ಸಾರೆ ಒಪ್ಕೊಳ್ಬೇಕಾಗತ್ತೆ. ಸೊ ಅರಸೀಕೆರೆ ಮೊನ್ನೆ ನಾವು ಮಾತಾಡ್ಬೇಕಾದ್ರೆ ಡಿವಿಷನ್ ಡಿವಿಷನ್ ಅಲ್ಲಿ ಮಾತಾಡ್ಬೇಕಾದ್ರೆ ಅವ್ರು ಹೇಳಿದ್ರು ಎ ಫಾರ್ ಅರಸೀಕೆರೆ ಅಂತೆ. ಸೊ ಎ ಫಾರ್ ಅರಸೀಕೆರೆ ಅಂತಂತಂದ್ರೆ ಆ ಅರಸೀಕೆರೆ ಶಾಖೆಯಲ್ಲಿ ಅಷ್ಟೊಂದು ಅಗಾಧವಾದ ಶಕ್ತಿ ಇದೆ. ಈವನ್ ಮದ್ದೂರು, ಮಂಡ್ಯ ಅಂತ ಶಾಖೆಗಳಿಗೂ ಕೂಡ ಅಲ್ಲಾಡಿಸುತ್ತೆ ಅಂತೆ. ಸೊ ಅದಕ್ಕೆಲ್ಲ ಕಾರಣ ಏನು ಅಂತಂತಂದ್ರೆ ನಮ್ಮ ಸಿಬ್ಬಂದಿ ಮಿತ್ರರು, ನಮ್ಮ ಪ್ರತಿನಿಧಿ ಬಳಗ, ನಮ್ಮ ಸಿ ಎಲ್ ಐ ಬಳಗ, ನಮ್ಮ ಡೆವಲಪ್ಮೆಂಟ್ ಆಫೀಸರ್ ಬಳಗ, ಪ್ರತಿಯೊಬ್ಬರದ್ದೇನೆ ಈ ಯೂನಿ ಯೂನಿಟಿಯಿಂದ ಏನು ಈ ಮಾರುಕಟ್ಟೆ ಪರ್ಫಾರ್ಮೆನ್ಸ್ ಆಯ್ತು, ಮತ್ತೆ ಈ ಕಡೆ ಆಡಳಿತ ಸೇವೆಗಳಲ್ಲೂ ಕೂಡ ಏನು ಉತ್ತಮವಾದ ಸೇವೆಯನ್ನು ನಾವು ಏನು ಕೊಡ್ತಾ ಇದೀವಿ. ಸೊ ಅದಕ್ಕೆಲ್ಲ ಕಾರಣ ಏನು ಅಂತಂತಂದ್ರೆ ಒಗ್ಗಟ್ಟಿನಿಂದ ಹೋಗ್ತಾ ಇರೋ ಒಂದು ಈ ಟೀಮ್ ಅರಸೀಕೆರೆಗೆ ಒಂದು ಜೋರಾದ ಚಪ್ಪಾಳೆ. ತಮ್ಮೆಲ್ಲರ ಗಮನಕ್ಕೆ ಒಂದು ವಿಷಯ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ, ಎಲ್ರಿಗೂ ಗೊತ್ತು. ಸೊ ಬಿಫೋರ್ ಏನು ಅಂತಂತಂದ್ರೆ first September nineteen fifty six, so ಅವಾಗ ಏನಿತ್ತು ಅಂತಂತಂದ್ರೆ ಸೊ ನಾಲ್ ಎರಡ್ ನೂರ ನಲ್ವತ್ತೈದು ಪ್ರೈವೇಟ್ ಇನ್ಸೂರೆನ್ಸ್ ಕಂಪನಿಗಳಿದ್ವು. ಸೊ ಅವ್ರು ಏನು ಅಂತಂತಂದ್ರೆ ಸಾರ್ವಜನಿಕರಿಂದ ಪ್ರೀಮಿಯಂ ಏನ್ ತಗೊಳ್ತಿದ್ರು, ಸೊ ಅದಕ್ಕೆ ತಕ್ಕಂತೆ ಏನು ಅಂತಂತಂದ್ರೆ ಏನು ಕ್ಲೇಮ್ಸ್ ಇರ್ತಿತ್ತಲ್ವಾ, ಅದಕ್ಕೆ ತಕ್ಕಂತೆ ಕ್ಲೇಮ್ಸ್ ಸಾರ್ವಜನಿಕರಿಗೆ ತಲುಪುತ್ತಾ ಇರ್ಲಿಲ್ಲ. ಸೊ ಅದನ್ನ ಆ ಒಂದು ಅವಾಗ ಮ್ಯಾಕ್ಸಿಮಮ್ ಏನಿತ್ತು ಅಂತಂತಂದ್ರೆ ಆ ಎರಡ್ ನೂರ ನಲ್ವತ್ತೈದು ಪ್ರೈವೇಟ್ ಇನ್ಸೂರೆನ್ಸ್ ಕಂಪನಿಗಳಲ್ಲಿ ಇಂಡಿಯಾದಂತ ಹೇಳ್ಬಿಟ್ಟು ಯಾವುದು ತನ್ನ ಸ್ವತ್ತು ಪಡೆದುಕೊಂಡಿರ್ಲಿಲ್ಲ. ಏನಕ್ಕೆ ಅಂತಂತಂದ್ರೆ ಎಲ್ಲ ಕೂಡ ವಿದೇಶಿ ವಿದೇಶಿ ಇನ್ಸೂರೆನ್ಸ್ ಕಂಪನಿಗಳಿಂದ ಪಾಲುದಾರಿಕೆಯಲ್ಲೇ ಇದ್ದಿದ್ವು. ಸೊ ಮ್ಯಾಕ್ಸಿಮಮ್ ಆಗಿ ಪಾಲುದಾರಿಕೆಯಲ್ಲಿ ಇದ್ದಿದ್ವು. ಸೊ ಅಂತದ್ ಒಂದು ಸನ್ನಿವೇಶದಲ್ಲಿ ಏನು ಅಂತಂತಂದ್ರೆ ನಮ್ಮ ಭಾರತೀಯ ಸರ್ಕಾರ ಏನ್ ಭಾರತ ಸರ್ಕಾರ ಏನು ಡಿಸೈಡ್ ಮಾಡಿತ್ತು ಅಂತಂತಂದ್ರೆ ಇನ್ಸೂರೆನ್ಸ್ ಅನ್ನೋದು ಬಹಳ ಅತ್ಯವಶ್ಯಕವಾಗಿದೆ, ಹೌದಲ್ವಾ? ಸೊ ಯಾವಾಗ ಒಂದು ವ್ಯಕ್ತಿ ದುಡಿತಾ ಇದ್ದಾನೆ, ಆ ದುಡಿಮೆ ಮೇಲೆ ಅವನ ಇಡೀ ಕುಟುಂಬ ಇಡೀ ಕುಟುಂಬನೇ ನಿರ್ಭರವಾಗಿರುತ್ತೆ. ಸೊ ಡಿಪೆಂಡೆಂಟ್ ಆಗಿರುತ್ತೆ, ಇಡೀ ಕುಟುಂಬನೇ ಅವ್ರ ಒಂದು ಅರ್ನಿಂಗ್ ಮೇಲೆ ಡಿಪೆಂಡೆಂಟ್ ಆಗಿರುತ್ತೆ. ಸೊ ಅವರ ಅನುಪಸ್ಥಿತಿಯಲ್ಲಿ ಸೊ ಆ ಒಂದು ಎಕನಾಮಿಕ್ ಡ್ರಾಬ್ಯಾಕ್ ಏನಾಗುತ್ತೆ, ಒಂದು ಆರ್ಥಿಕ ಸಂಕಷ್ಟಕ್ಕೆ ಆ ಕುಟುಂಬ ಏನ್ ಒಳಗಾಗುತ್ತಲ್ವಾ. ಸೊ ಅಂತ ಒಂದು ಕುಟುಂಬದ ಸಂರಕ್ಷಣೆಗೆ ಸೊ ಈ ಎರಡ್ ನೂರ ನಲವತ್ತೈದು ಕಂಪನಿಗಳು ಕೂಡ ಸೊ ಆ ಒಂದು ನ್ಯಾಯ ಒದಗಿಸ್ತಾ ಇರ್ಲಿಲ್ಲ. ಸೊ ಆ ಸ್ಥಿತಿಯನ್ನ ಅರಿತುಕೊಂಡ್ಬಿಟ್ಟು ಓವರ್ ನೈಟ್ ಇದಕ್ಕೆ ಯಾವುದೇ ಒಂದು ದೊಡ್ಡ ಕಮಿಷನ್ ಫಾರ್ಮ್ ಆಗ್ಲಿಲ್ಲ. ಅಂದ್ರೆ ಒಂದು ಮೂರ್ನಾಲ್ಕು ವರ್ಷದವರೆಗೂ ಇನ್ನ ಈ ಈ ರೀತಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಯಾವುದೇ ಒಂದು ವರದಿ ಇರ್ಲಿಲ್ಲ. ಸೊ ಯಾವಾಗ ಏನು ಅಂತಂತಂದ್ರೆ ನಮ್ಮ ಫೈನಾನ್ಸ್ ಮಿನಿಸ್ಟರ್ ಡಿಸೈಡ್ ಮಾಡಿದ್ರು ಏನು ಅಂತಂತಂದ್ರೆ ಈ ಇನ್ಸೂರೆನ್ಸ್ ಸೆಕ್ಟರ್ ಅನ್ನ ನ್ಯಾಷನಲೈಸ್ ಅಂತಂತಂದ್ರೆ ಒಂದು ರಾಷ್ಟ್ರೀಕರಣ ಮಾಡಿಬಿಟ್ಟು ಗೌರ್ಮೆಂಟ್ ಹತೋಟಿಯಲ್ಲಿ ತಗೊಳ್ಬೇಕು. ಏನಕ್ಕೆ ಅಂತಂತಂದ್ರೆ ಪ್ರೈವೇಟ್ ಇನ್ಸೂರೆನ್ಸ್ಗಳು ಸಿಕ್ಕಾಪಟ್ಟೆ ಆಸ್ತಿ ಆಸ್ತಿಗಳು ಸಂಪಾದನೆ ಮಾಡಿದ್ರು. ಸೊ ಆ ಪ್ರೈವೇಟ್ ಇನ್ಸೂರೆನ್ಸ್ ಕೇವಲ ಒಂದು ವ್ಯಕ್ತಿ ಕೈಯಲ್ಲೇ ಇದ್ದಿತ್ತು. ಸೊ ಅಂತ ಪ್ರೀಮಿಯಂ ಕಟ್ಟಿರುವಂತ ವ್ಯಕ್ತಿಗಳಿಗೆ ಯಾವುದೇ ರೀತಿ ನ್ಯಾಯ ಸಿಗ್ತಾ ಇರಲಿಲ್ಲ. ಸೊ ಅವಾಗ ಏನಾಯ್ತು ಅಂತಂದ್ರೆ ಫ್ರೆಂಡ್ಸ್, ಇಡೀ ದೇಶ ತುಂಬಾನು ಕೂಡ ಒಂದ್ ಐದಾರು ಟೀಮ್ಗಳನ್ನ ರಚನೆ ಮಾಡಿಬಿಟ್ಟು so without any telephonic information, ಅವಾಗ ಏನಿತ್ತು ಅಂತಂದ್ರೆ ಫ್ಯಾಕ್ಸು ಟೆಲಿಗ್ರಾಫ್ ಇತ್ತು. ಆ ಟೈಮಲ್ಲಿ ಏನಾಯ್ತು ಅಂತಂತಂದ್ರೆ ಯಾರಿಗೂ ಕೂಡ ಒಂದು ಮಾಹಿತಿ ಕೊಡ್ಲಾರ್ದೇನೆ, ಯಾವುದೇ ಕಂಪನಿ ಕೂಡ ಒಂದು ಮಾಹಿತಿ ಕೊಡ್ಲಾರ್ದೇನೆ, so next three four days ಅಲ್ಲಿ ಅವ್ರದ್ದು ಒಂದು ಕೇಂದ್ರ ಕಚೇರಿ ಏನ್ ಸೆಂಟ್ರಲ್ ಆಫೀಸ್ ಇರುತ್ತಲ್ವಾ, ಆ ಸೆಂಟ್ರಲ್ ಆಫೀಸಲ್ಲಿ ಹೋಗ್ಬಿಟ್ಟು ಆ ತಂಡಗಳು ನಿಂತು ಬಿಟ್ಟಿದ್ವು. ಸೊ ಡೈರೆಕ್ಟ್ ನೋಟಿಸ್ ಏನ್ ಕೊಟ್ಟಿತ್ತು ಅಂತಂತಂದ್ರೆ ಇವತ್ತಿಂದ ನಿಮ್ದು ಯಾವುದೇ ಅಸ್ತಿತ್ವ ಇರೋದಿಲ್ಲ, ಇವತ್ತಿಂದ ಸೊ ನೀವೇನು ಅಂತಂತಂದ್ರೆ ಇನ್ಸೂರೆನ್ಸ್ ಆಕ್ಟ್ ಒಳಗಾಗ್ಬಿಟ್ಟು ನಿಮ್ದು ಯಾವುದೇ ಮಾಲೀಕತ್ವ ಇದ್ರಲ್ಲಿ ಇರೋದಿಲ್ಲ, ಸೊ ನೀವು ನಿಮ್ಮ ಕಂಪನಿ ಬಿಟ್ಟು ಹೋಗ್ಬೇಕಾಗತ್ತೆ. ಸೊ ಅಂತ ಒಂದು ಸಿಸ್ಟಮೆಟಿಕ್ ಆಗ್ಬಿಟ್ಟು ಸೊ ಒಂದು ರೆವಲ್ಯೂಷನರಿ ರೆವಲ್ಯೂಷನರಿ ಚೇಂಜ್ ಮಾಡೋದ್ರ ಮುಖಾಂತರ L I C of India ಹುಟ್ಟುಕೊಂಡಿರೋ ಕತೆ ಫ್ರೆಂಡ್ಸ್. ಇದು ಎಲ್ಲರಿಗೂ ಮೋಸ್ಟ್ ಪ್ರಾಬಬ್ಲಿ ಎಲ್ಲರಿಗೂ ಗೊತ್ತಿದೆ. ಸೊ ಫ್ರೆಂಡ್ಸ್, ನಾವು ಇಮ್ಯಾಜಿನ್ ಮಾಡ್ಬೇಕಾಗಿರೋದು ಏನು ಅಂತಂತಂದ್ರೆ, ಸೊ ಇವಾಗ ಏನು ಅಂತಂತಂದ್ರೆ ಒಂದ್ ಎಲ್ಲೋ ಒಂದು ಬೇರೆ ದೇಶ ವಿದೇಶಗಳಲ್ಲೂ ಕೂಡ ನಡೆದಿರುವಂತ ಸುದ್ದಿ ನಮ್ಗೆ ಸೆಕೆಂಡ್ ಅಲ್ಲೇ ಮೊಬೈಲ್ ಅಲ್ಲಿ ಬರುತ್ತೆ. ಬಟ್ ಆ ಟೈಮಲ್ಲಿ ನಾವು ವಿಚಾರ ಮಾಡ್ಬೇಕಾಗಿರೋದು ಏನು ಅಂತಂದ್ರೆ ಆ ಎರಡ್ ನೂರ ನಲವತ್ತೈದು ಕಂಪನಿಗಳನ್ನ ಸೇರಿಸಿ ಒಗ್ಗೂಡಿಸಿ ಸೊ ಏಕೈಕ ಸಂಸ್ಥೆ ಭಾರತೀಯ ಜೀವ ವಿಮಾ ನಿಗಮ ಸಂಸ್ಥೆ ಮಾಡ್ಬೇಕಾಗಿತ್ತು ಅಂತಂತಂದ್ರೆ ಅದು ಎಷ್ಟು ಕಷ್ಟಪಟ್ಟಿರ್ಬೇಕು, ಸೊ ಅದ್ರ ಪ್ರಾಮುಖ್ಯತೆ ಎಷ್ಟಿರ್ಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಮನದಟ್ಟು ಮಾಡ್ಕೊಳ್ಬೇಕಾಗುತ್ತೆ. ಸೊ ಫ್ರೆಂಡ್ಸ್, ಒಂದೇನು ಅಂತಂತಂದ್ರೆ ಜೀ ಈ ಭಾರತೀಯ ಜೀವ ವಿಮಾ ನಿಗಮ ಸ್ಥಾಪನೆ ಆಗಿರೋ ಮೂಲ ಉದ್ದೇಶ ಏನು ಅಂತಂತಂದ್ರೆ ಯೋಗಕ್ಷೇಮಂ ವಹಾಮ್ಯಹಂ, ಹೌದಲ್ವಾ? ಸೊ ಏನು ಅಂತಂದ್ರೆ ಪರರ ಕಲ್ಯಾಣಕ್ಕಾಗೇ ಈ ಸಂಸ್ಥೆ ಇರೋದಂತ ಹೇಳ್ಬಿಟ್ಟು. ಸೊ ನಾವು ನೋಡ್ತಾ ಇರೋದು ಈ people's money to the people and for the people. So ಅದೇ ಕೂಡ ಸ್ಥಾಪನೆ ಆದಾಗಿಂದನೂ ಕೂಡ ಇಲ್ಲಿವರೆಗೂ ಕೂಡ ನಡೆ ನಡ್ಕೊಂಡು ಬರ್ತಾ ಇರೋದೇನು ಅಂತಂತಂದ್ರೆ ಈ ಈ ಸಂಸ್ಥೆ ಸರ್ ಹೇಳಿದ್ರು ಏನು ಅಂತಂತಂದ್ರೆ ನಮ್ಮ ಡಾಕ್ಟರ್ ನಾಗಭೂಷಣ್ ಸರ್ ಅವರು ಬಹಳ ಕಡಿಮೆ ಮಾತಾಡಿದ್ರು ಕೂಡ ಬಹಳ ಒಂದ್ ಏನು ಅಂತಂದ್ರೆ ಬಹಳ ತೂಕದ ಮಾತೇನು ಅಂತಂದ್ರೆ ವರ್ಷಕ್ಕೆ ಅವರು ಸುಮಾರು ಒಂದ್ ಎಂಟು ಲಕ್ಷ ಪ್ರೀಮಿಯಂ ಕಟ್ತಾ ಸೊ ಈ ಸಂಸ್ಥೆ ಜೊತೆಗೆ ಇಪ್ಪತ್ತು ವರ್ಷ ಕಳೆ ಹೆಚ್ಚು ಸೊ ಒಡನಾಟ ಒಂದು ಹೊಂದಿದ್ದಾರೆ ಈ ಸಂಸ್ಥೆ. ಅವ್ರು ಏನ್ ಹೇಳಿದ್ರು ಅಂತಂತಂದ್ರೆ ಈ ಸಂಸ್ಥೆ ಬೆಳಿಲಿಕ್ಕೆ ಏನು ಕಾರಣ ಏನು ಅಂತಂತಂದ್ರೆ ಏಜೆಂಟ್ರು ಕೊಡ್ತಾ ಇರೋ ವಿಶ್ವಾಸ ಮತ್ತೆ ಭರವಸೆ. ಸೊ ಈ ಈ ದೇಶ ತುಂಬಾ ಏನ್ ಕಸ್ಟಮರ್ಸ್ ಇದಾರಲ್ವಾ, ಸೊ ನಮ್ಮ ಏಜೆಂಟ್ ಆ ಟ್ರಸ್ಟ್ ಅಂಡ್ ಸರ್ವಿಸ್ ಏನಿದೆ ಅಲ್ವಾ, ಸೊ ಅದೇ ಈ ಸಂಸ್ಥೆಗೆ ಬೆಳಿಲಿಕ್ಕೆ ಕಾರಣ. ಸೊ ಅದಕ್ಕೆ ಈಕ್ವಲ್ ಆಗಿ ಅದಕ್ಕೆ ಈಕ್ವಲ್ ಆಗಿ ಏನು ಅಂತಂತಂದ್ರೆ ಅದಕ್ಕೆ ಈಕ್ವಲ್ ಆಗಿ ಸ್ಪಂದನೆ ಮಾಡ್ತಾ ಇರುವಂತ ಪ್ರತಿಯೊಂದು ಶಾಖಾ ಕಚೇರಿಗಳಲ್ಲೂ ಕೆಲಸ ಮಾಡ್ತಾ ಇರುವಂತ ನಮ್ಮ ಎಲ್ಲ ಸಿಬ್ಬಂದಿ ಮಿತ್ರರು ಕೂಡ ಅದಕ್ಕೆ ಈಕ್ವಲ್ ಕೊಡುಗೆ ಕೊಡ್ತಾ ಇದ್ದಾರೆ. ಸೊ ಅವರಿಗೂ ಕೂಡ ನಾವು ಸ್ಮರಣೀಯ ಮಾಡ್ಕೊಳ್ಳೇಬೇಕಾಗುತ್ತೆ. ಏನಕ್ಕೆ ಅಂತಂತಂದ್ರೆ ಅರವತ್ತೆಂಟು ವರ್ಷದ ಸುದೀರ್ಘ ಒಂದು ಇತಿಹಾಸ ನಾವು ನೋಡ್ಬೋದು. ಇವಾಗ ಬರ್ತಾ ಇರೋ ಕೆಲವೊಂದು ಕಂಪನೀಸ್ಗಳೇನು ಅಂತಂತಂದ್ರೆ ಇವತ್ತ ಇವತ್ತು ಸ್ಥಾಪನೆ ಆಗುತ್ತೆ, ಮಾರನೇ ವರ್ಷದಲ್ಲಿ ಅದು ಇರುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ಅದ್ರ ಅಳಿವು ಉಳಿವಿಗಾಗಿ ಹೋರಾಟ ಮಾಡುತ್ತೆ. ಬಟ್ ಈ ಸಂಸ್ಥೆ ಹಾಗಲ್ಲ. ಸೊ ಇಯರ್ ಆನ್ ಇಯರ್ ಪ್ರತಿ ವರ್ಷ ಕೂಡ ಏನು ಅಂತಂದ್ರೆ ಗೌರ್ಮೆಂಟಿಗೆ ತನ್ನದೇ ಆದ ಒಂದು ಲಾಭಾಂಶವನ್ನ ಯಾವುದೇ ಅಡೆತಡೆ ಇಲ್ದಂಗೆ ಸೊ ವರ್ಷಕ್ಕಿಂತ ವರ್ಷ ಪ್ರತಿ ವರ್ಷ ಕೂಡ ಹೆಚ್ಚು ಲಾಭಾಂಶನ ಕೊಡ್ತಾ ಬಂದಿದೆ. ಸೊ ಅದಕ್ಕೆಲ್ಲ ಕಾರಣ ಏನು ಅಂತಂದ್ರೆ ಹದಿನಾಲ್ಕು ಲಕ್ಷ ಒಂದು ಪ್ರತಿನಿಧಿ ಮಿತ್ರರ ಒಂದು ಉತ್ತಮವಾದ ಒಂದು ಪ್ರದರ್ಶನನೇ ಕಾರಣ. ಸೊ ಆ ಕಾರಣಕ್ಕೆ ಒಂದು ಜೋರಾದ ಚಪ್ಪಾಳೆ ಫ್ರೆಂಡ್ಸ್. ಸೊ ಈ ವರ್ಷ ಕೂಡ ನಾವು ಅವತ್ತು ಇನಾಗ್ರೇಷನ್ ಇನಾಗ್ರೇಷನ್ ಕೂಡ ಹೇಳಿದ್ವಿ ಇನಾಗ್ರೇಷನ್ ಕೂಡ ಹೇಳಿದ್ವಿ ಏನು ಅಂತಂತಂದ್ರೆ ಅರಸೀಕೆರೆ ಶಾಖೆ ಫ್ರೆಂಡ್ಸ್ ಈ ಈ ವರ್ಷ ಈಗಾಗಲೇ ಮೂರು ಸಾವಿರ ಮೂರು ಸಾವಿರ ಪಾಲಿಸಿಗಳು ಕಂಪ್ಲೀಟ್ ಮಾಡಿದೆ. ಸೊ ಪ್ರತಿಯೊಬ್ಬ ಪ್ರತಿನಿಧಿ ಮಿತ್ರ ಜೋರಾದ ಚಪ್ಪಾಳೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಏನು ಅಂತಂತಂದ್ರೆ ಈ ವರ್ಷ ಒಂದು ಉತ್ತಮ ಸಾಧನೆ ಈ ಅರಸೀಕೆರೆ ಶಾಖೆಯಿಂದ ಬರ್ತಾ ಇದೆ. ಇದಕ್ಕೆಲ್ಲ ಕಾರಣ ಏನು ಅಂತಂತಂದ್ರೆ ಪ್ರತಿಯೊಬ್ಬ ಡೆವಲಪ್ಮೆಂಟ್ ಆಫೀಸರ್, ಪ್ರತಿಯೊಬ್ಬ ಸಿ ಎಲ್ ಐ ಮಿತ್ರರು, ಪ್ರತಿಯೊಬ್ಬ ಪ್ರತಿನಿಧಿ ಮಿತ್ರರು. ಅದೇ ರೀತಿ ಏನು ಅಂತಂತಂದ್ರೆ ನಮ್ಮ ಸಿಬ್ಬಂದಿ ಮಿತ್ರರು ಕೂಡ ಈಕ್ವಲ್ ಆಗಿ ಪಾರ್ಟಿಸಿಪೇಷನ್ ಮಾಡ್ತಾ ಇದ್ದಾರೆ. ತಮ್ಗೆಲ್ಲರಿಗೂ ಕೂಡ ತಮ್ಗೆಲ್ಲರಿಗೂ ಕೂಡ ತಿಳಿದಿದೆ ಏನು ಅಂತಂತಂದ್ರೆ ಸೊ ಒಂದೇ ದಿವಸ ನಮ್ಮ ಶಾಖೆ ಈ ವರ್ಷ ಏನು ಅಂತಂದ್ರೆ ನಾಲ್ಕು ನೂರ ಹನ್ನೆರಡು ಪಾಲಿಸಿಗಳು ಕಂಪ್ಲೀಟ್ ಮಾಡಿದೆ ಫ್ರೆಂಡ್. ಆ ದಿನ ಏನು ಅಂತಂತಂದ್ರೆ ಜುಲೈ ಹನ್ನೆರಡನೇ ತಾರೀಕಿಗೆ ಮದ್ದೂರು ಮತ್ತೆ ಇನ್ನೊಂದು ಶಾಖೆ ನಂತರ ಮೂರನೇ ಸ್ಥಾನದಲ್ಲಿರೋದು ಅರಸೀಕೆರೆ ಶಾಖೆ. ಸೊ ನಿಜಕ್ಕೂ ಒಂದು ಹೆಮ್ಮೆ ಅನ್ಸುತ್ತೆ, ಅಂತ ಒಂದು ದೊಡ್ಡ ಸಾಧನೆ ದೊಡ್ಡ ಸಾಧನೆ ಅರಸೀಕೆರೆ ಶಾಖೆಯಿಂದ ಬರ್ತಾ ಇದೆ. ಸೊ ಕೆಲವೊಂದು ಕೆಲವೊಂದು ಸಂಕುಚಿತ ಮನೋಭಾವಗಳು ಬದಲಾಯಿಸ್ಲಿಕ್ಕೆ ಆಗೋದಿಲ್ಲ, ಯಾವಾಗ್ಲೂ ಕೂಡ ನಕಾರಾತ್ಮಕವಾಗಿ ಯೋಚನೆ ಮಾಡ್ತಾ ಇದ್ದಾರೆ. ಬಟ್ ಏನು ಅಂತಂತಂದ್ರೆ ನಾವು ನಿರ್ಭಯವಾಗಿ ಯಾರ್ಯಾರು ಸಕಾರಾತ್ಮಕವಾಗಿ ಸ್ಪಂದನೆ ಮಾಡ್ತಾರಲ್ವಾ, ಸೊ ಅಂಥವ್ರ ಜೊತೆ ಕೈಗೂಡಿಸ್ಕೊಂಡ್ಬಿಟ್ಟು ನಾವೇನು ಅಂತಂತಂದ್ರೆ ಈ ಶೇ ಈ ಶಾಖೆಯ ಶ್ರೇಷ್ಠತೆ ಮತ್ತೆ ಈ ಏಳಿಗೆಗಾಗಿ ದುಡಿಯೋಣ ಅಂತ ಹೇಳ್ಬಿಟ್ಟು ನಾನು ಮನಸಾರೆ ಒಂದು ಮಾತು ಹೇಳ್ತಾ ಇದ್ದೀನಿ. ಸೊ ಏನು ಅಂತಂತಂದ್ರೆ ಬದಲಾಯಿಸ್ಲಿಕ್ಕೆ ಸಾಧ್ಯ ಆಗಿರೋದಿಲ್ಲ. ಏನು ಅಂತಂದ್ರೆ ಕೆಲವೊಂದು ಸಾರಿ ನಾವು ಚೇಂಜ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ, ಬಟ್ ಚೇಂಜ್ ಆಗೋದಿಲ್ಲ. ಸೊ ಚೇಂಜ್ ಆಗೋದಿಲ್ಲ. ಸೊ ಆ ಕಾರಣಕ್ಕೆ ಏನು ಅಂತಂತಂದ್ರೆ ಅವ್ರು ಹಾಗೆ ಇರ್ಲಿ, ಬಟ್ ನಿಮ್ಮ ಪ್ರಯತ್ನ ಪ್ರತಿಯೊಬ್ಬ.